ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Please subscribe. ನಾನು ಶಿವನ ಮಹಾಶಿವರಾತ್ರಿ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಶಿವ ಮಹಾಶಿವರಾತ್ರಿ, ರಾತ್ರಿ ಶಿವರಾತ್ರಿ ಮಹಾಶಿವರಾತ್ರಿ, ಭಕ್ತಿಯಿಂದ ಪೂಜಿಸಿದರೆ ಶಿವನೊಲಿಯುವುದು ಖಾತ್ರಿ. ನಿನ್ನನ್ನು ಸ್ಮರಿಸೇ ವರವ ಪಡೆದರು ಋಷಿಮುನಿ ಅರ್ತಿ. ನಿನ್ನ ಮನಮೆಚ್ಚಿಸಲು ಪೂಜಿಸಲು ಬೇಕು ಬಿಲ್ಪತ್ರೆ. ಬೇಡರ ಕಣ್ಣಪ್ಪ ಪೂಜಿಸಿದ ದಿನ, ಕಣ್ಣೆರಡುಗಳನ್ನೂ ನೀಡಿ ಗೆದ್ದ ಶಿವನ ಮನ. ನಿನಗೆ ಅತ್ಯಂತ ಪ್ರಿಯ ಸಾಮವೇದ ಗಾನ, ಧ್ಯಾನಿಸುವೆ ಅರ್ಚಿಸುವೆ ನಾ ಅನುದಿನ. ಪಾರ್ವತಿ ಪ್ರಿಯನೇ, ಗಣೇಶ ಸುಬ್ರಹ್ಮಣ್ಯ ಪಿತನೆ, ಯಾರೂ ಬಯಸದ ವಿಷವನ್ನು ಕುಡಿದೆಯಲ್ಲ, ನಿನಗೆ ಕೋಟಿ ವಂದನೆ. ಚಂದ್ರನ ಮುಡಿದಿರುವ, ಗಂಗೆಯ ಧರಿಸಿರುವ ನಿನಗೆ ನನ್ನ ಅಭಿನಂದನೆ. ಬೇಗ ಒಲಿಯುವವನೂ ನೀನೆ, ಕರುಣೆ ತುಂಬಿ ಹರಸುವವನೂ ನೀನೆ. ಕೈಲಾಸವಾಸನೆ, ನಾಗಭೂಷಣನೇ, ಅಭಿಷೇಕ ಪ್ರಿಯನೇ, ನಾಟ್ಯ ಪ್ರವೀಣನೇ, ಸುರ ಅಸುರ ಪೂಜಿತನೇ, ವಿಭೂತಿ ಧರಿಸಿದವನೇ, ವಿಷ್ಣು ವಲ್ಲಭನೇ. ಧನ್ಯವಾದಗಳು. ನಮಸ್ಕಾರ ನಿಮಗೆಲ್ರಿಗೂ. Please subscribe. Thanks for watching my video.